ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ರಿ ಅದನ್ನ ಹೇಳಿ. ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ರಿ? ಏನಾದರೂ ನೋಬೆಲ್ ಪ್ರಶಸ್ತಿ ಬಂದಿತ್ತಾ? ಭಾರತ ರತ್ನ ಬಂದಿತ್ತಾ? ಏನಿಲ್ಲ. ಯುದ್ಧದಲ್ಲಿ ಪಾಕಿಸ್ತಾನ ಜೊತೆ ಹೋರಾಟ ಮಾಡಿ ಏನನ್ನ ತೀರ್ಕೊಂಡಿದ್ರ? ಏನೂ ಇಲ್ಲ. RCB ಗೆದ್ದವರು ಕೊಹ್ಲಿ ಅಂಡ್ ಟೀಮು. ಇಲ್ಲಿ RCB ಗೆದ್ದಿದ್ದು Siddaramaiah and team, DK Shivakumar team ಅನ್ನೋದನ್ನ ತೀರ್ಮಾನ ಮಾಡೋಕ್ಕೋಸ್ಕರ ಇಲ್ಲಿ ಸಭೆ ಮಾಡಿದ್ರು. ಪೊಲೀಸರು ಹೇಳಿದ್ರು ಬೇಡಣ ಬೇಡಣ ಅಂತ ಇಲ್ಲಿ DCP ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯ ಲೇ ಮಾಡಯ್ಯ, ನೀನ ನಾನು ಸರ್ಕಾರ, ಪೊಲೀಸರ ನಾನು ಸರ್ಕಾರ ಮಾಡು ಅಂತ ಹೇಳಿದ್ರು. ಆ ಗೋವಿಂದರಾಜ್ ಅಂತ ಇದಾರಲ್ಲ, ಇವಾಗ ಸಸ್ಪೆಂಡ್ ಎಲ್ಲ ಮಾಡಿದಾರಲ್ಲ ತೆಗೆದಾಕಿ, ಅವರು ಫೋನ್ ಮಾಡಿಕೊಟ್ರು. ಗವರ್ನರ್ಗೆ ಈ ಕಾರ್ಯಕ್ರಮನೇ ಗೊತ್ತಿರ್ಲಿಲ್ಲ. ಗವರ್ನರ್ನ ಕರೆದವರು ಸಿಎಂ ಅವರೇ, ಕಾರ್ಯಕ್ರಮ ಟ್ವೀಟ್ ಮಾಡಿದವರು ಸಿಎಂ, DCM ಅವರು. ಈಗ ಹೇಳ್ತಾರೆ ಸತ್ತ ಮೇಲೆ ನಮಗೂ ಈ ಕಾರ್ಯಕ್ರಮ ಸಂಬಂಧ ಇಲ್ಲ ಅಂತ. ನಾನ್ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಕಾರ್ಯಕ್ರಮ ಸಂಬಂಧ ಇಲ್ಲ ಅಂದ್ರೆ DPR ಅಲ್ಲಿ ಪರ್ಮಿಷನ್ ಕೊಟ್ಟಾರ ಯಾರು? DPR ಇಲಾಖೆ ಯಾರ ಅಡಿಯಲ್ಲಿ ಬರುತ್ತೆ? ಸಿದ್ದರಾಮಯ್ಯನವರ ಅಡಿಯಲ್ಲೇ ಬರೋದು. ಆ ಫೈಲ್ಗೆ ಸಿದ್ದರಾಮಯ್ಯ ಸೈನ್ ಹಾಕಿದ್ದಾರೆ, 100ಕ್ಕೆ 100% ಸೈನ್ ಹಾಕಿದ್ದಾರೆ ಇದಕ್ಕೆ ಪರ್ಮಿಷನ್ ಕೊಡಕ್ಕೆ. ನಾನು ವಿರೋಧ ಪಕ್ಷದ ನಾಯಕನಾಗಿ ಹೇಳ್ತಾ ಇದ್ದೀನಿ, DPR secretary, chief secretary ಇವರೆಲ್ಲ ಅನುಮೋದನೆ ಕೊಟ್ಟ ಮೇಲೆ ಈ ಕಾರ್ಯಕ್ರಮ ನಡೆದಿರೋದು. ನಾಚಿಕೆ ಆಗಲ್ವಾ ನಿಮ್ಗೆ? ಕಾರ್ಯಕ್ರಮ ನೀವು ಮಾಡಿ ಸತ್ತಾದ್ಮೇಲೆ RCB, ACB, NCB ಅಂತೀವಿ. ಈ ಕಾರ್ಯಕ್ರಮದಲ್ಲಿ ಯಾರಾದ್ರೂ ಸತ್ತಿಲ್ಲ ಅಂದಿದ್ರೆ ಏನ್ ಹೇಳಿರ? ನಮ್ದೇ ಕಾರ್ಯಕ್ರಮ, ನಾವೇ ಮಾಡಿದ್ದು, ನಾವೇ ಕರೆದಿದ್ದು, ನಾವೇ ಅವಾರ್ಡ್ ಕೊಟ್ಟಿದ್ದು ಅಂದ್ರಿ. ಈಗ ಏನ್ ಹೇಳ್ತಾ ಇದ್ದೀರಿ? ನಮ್ ಕಾರ್ಯಕ್ರಮ ಅಲ್ಲ ಅಂತ ಹೇಳ್ತಾರೆ. ನಾನು ಕಾರ್ಯಕರ್ತರಿಗೆಲ್ಲ ಇನ್ನೊಂದು ಹೇಳ್ತಾ ಇದ್ದೀನಿ, ಎಲ್ಲರೂ ಇವತ್ತು ಅರೆಸ್ಟ್ ಆಗ್ಲೇಬೇಕು. ಯಾಕೆಂದ್ರೆ ಹಿಂದೆ ಎಲ್ಲ ಭಯ ಇತ್ತು ನಿಮ್ಗೆ, ಪೊಲೀಸರು ಏನ್ ಮಾಡ್ತಾರೆ, ಏನ್ ಪೊಲೀಸರು ಏನು ಮಾಡಲ್ಲ, ಯಾಕೆ ಅವರೇ ಸಸ್ಪೆಂಡ್ ಔಟ್, ಅವರೇ ಸಸ್ಪೆಂಡು. ನಾನು ಬರ್ಬೇಕಾದ್ರೆ ಕೇಳಿದೆ ಇಲ್ಲಿ DCPಗೆ, ACPಗೆಲ್ಲ, ಏನಣ್ಣ ಅಂದ, ಅಣ್ಣ ನಿಮ್ಮದೇ ರಾಜ್ಯ, ನೀವೇನಾನ ಮಾಡ್ಕೊಳ್ಳಿ, ಯಾರಿಗೂ ತೊಂದರೆ ಕೊಡಲ್ಲ ನಾವು, ನಮ್ಮನ್ನೇ ಸಸ್ಪೆಂಡ್ ಮಾಡವ್ರೆ ಈ ಮನೆ ಆಡ್ರು ಅಂತ ಹೇಳ್ತಾರೆ ಪೊಲೀಸರು. ನಮ್ಮನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಈ ಪೊಲೀಸರು ತಪ್ಪೇನಪ್ಪ ಹೇಳಿ? ಕಪ್ಪಿಡ್ಕೊಂಡವ್ರು ನೀವು, ಮುತ್ತು ಕೊಟ್ಟವ್ರು ನೀವು, ಅವ್ರ ಜೊತೆ ಫೋಟೋ ತಕೊಂಡವ್ರು ನೀವು, ಅವ್ರ ಮಕ್ಕಳು ನಿಲ್ಸಿ ಫೋಟೋ ತೆಗೆದವ್ರು ನೀವು. ಆ ಡ್ಯಾನ್ಸ್ ಮೇಲೆ ಪರ್ಮಿಷನ್ ಕೊಟ್ಟಿದ್ದು 20 ಜನ, 200 ಜನ ಇದ್ರು.
ಎಲ್ಲರೂ ಮೊಮ್ಮಗಳಿಂದ ಮಕ್ಕಳಿಂದ ಮರಿಮಕ್ಳು ಎಲ್ಲರೂ ಅವ್ರ ಇಡೀ ಕುಟುಂಬ IAS IPS ಎಲ್ಲರೂ ನಿಲ್ಲಿಸಿದ್ರಿ ಸಿದ್ದರಾಮಯ್ಯ ಮಕ್ಕಳಿಂದ ಹಿಡಿದು. ಅವ್ರ ಫೋಟೋ ಸಸ್ಪೆಂಡ್ ಆಗಿದ್ಯಾರು? ಕಮಿಷನರು. ಕಮಿಷನರ್ ಮಗ ಏನಾರ ಫೋಟೋ ತೆಗೆಸ್ಕೊಂಡ? ಇಲ್ಲ. DCP ಮಗ ಏನಾರ ಫೋಟೋ ತೆಗೆಸ್ಕೊಂಡ? ಪಾಪ ಅವನು ಯಾರೋ ಸರ್ಕಲ್ ಇನ್ಸ್ಪೆಕ್ಟ್ರು, ಅವ್ರ ಮಗ ಏನಾರ ತೆಗೆಸ್ಕೊಂಡ? ಇಲ್ಲ. ಅವ್ರ ಮಕ್ಳು ಯಾರು ತೆಗೆಸ್ಕೊಂಡಿಲ್ಲ. ಫೋಟೋ ತೆಗೆಸ್ಕೊಂಡವರು ನಿಮ್ಮ ಮಕ್ಕಳು, ಸಸ್ಪೆಂಡ್ ಆದವರು ಬೇರೆಯವ್ರ ಮಕ್ಕಳು. ನ್ಯಾಯನ ಇದು? ನ್ಯಾಯನ ಇದು? ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು. ಈ ಘಟನೆ ಇಡೀ ದೇಶ, ಇಡೀ ಪ್ರಪಂಚ ನೋಡಿದೆ. ಈ ಘಟನೆಗೆ ಅಪರಾಧಿ ಯಾರು? ಅಪರಾಧಿ ಯಾರು? ಅದು ಪ್ರೂವ್ ಆಗ್ಬೇಕು, ಅದು ಪ್ರೂವ್ ಆಗ್ಬೇಕು. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು, DK Shivakumar ಅವ್ರ ಹಿಂದೆ ರಾಜೀನಾಮೆ ಕೊಟ್ಟು ತೊಲಗಬೇಕು ಇಬ್ರು. ಅವರಿಬ್ರು ತೊಲಗವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ನಿಲ್ಲುತ್ತಾ? ನಿಲ್ಲುತ್ತಾ? ಇದು ಯಾವುದೋ ಒಂದು ಫ್ರಾಡ್ ಕೇಸ್ ಅಲ್ಲ, ಇದು ಕೊಲೆ. ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದ ಹರೀಶ, ಅಲ್ಲಿ ಅಲ್ಲು ಅರ್ಜುನ್ ಗೊತ್ತಾ? ಪುಷ್ಪ, ಅವನೇನು ಕರೀಲಿಲ್ಲ ಥಿಯೇಟ್ರಿಗೆ, ಬರ್ರಿ ಅಂತ ಯಾರನ್ನೂ ಕರೆದಿಲ್ಲ. ಅವ್ರು ಯಾರು ಬಂದು ಪಾಪ ಅಮಾಯಕರು ಹೆಣ್ಮಗು ತೀರೋಯ್ತು. ಏನೋ ಅವ್ನು ಬಟ್ಟೆ ಹಿಡ್ಕೊಂಡು ಅವ್ನ ಮನೆಗೆ ಹೋಗಿ ಎಳ್ಕೊಂಡು ಸತ್ತಿದ್ದೊಬ್ರು ಒಬ್ರು ಎಳ್ಕೊಂಡು ಹೋಗಿ ಜೈಲಿಗೆ ಹಾಕಿದ್ರು. ಇಲ್ಲಿ ನೀವು ಟ್ವೀಟ್ ಮಾಡಿ, ನೀವು ಕರೆದು ಎಲ್ಲ ಮಾಡಿ 11 ಜನ ಸತ್ತ ಮೇಲೆ ನೀವೆಲ್ಲ ಎಸ್ಕೇಪ್, ಪೊಲೀಸರೆಲ್ಲ ಅಂದರು. ಈಗ ನಾಚಿಕೆ ಆಗಲ್ಲ ನಿಮ್ಮ ಸರ್ಕಾರಕ್ಕೆ?